Hi, hello, namaste, welcome back to my YouTube channel. ಯಾನಿತ್ತೆ ಒವ್ವೇ ರೀತಿದ ಸಾಸ್ ಪಾಡಂದೆ egg fried rice ಮಲ್ತೊಂದುಲ್ಲೆ. ಫಸ್ಟ್ ಬನಲೆಗೆ ಎಣ್ಣೆ ಪಾಡ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರಡ್ಡ್ ಕಾಯಿ ಮುಂಚಿ, ರಡ್ಡ್ ನೀರುಳ್ಳಿನ ಪಾಡ್ದು ಸರಿ ಫ್ರೈ ಮಲ್ಪೊಡು. ಸರಿ ಫ್ರೈ ಆಯಿ ಬೊಕ್ಕ ಐಕ್ ಒಂಜಿ ಮಲ್ಲ ಟೊಮೆಟೊ ಗೆತೊಂದೆ, ಅವೇನ್ ಪಾಡೊಡು. ಅಂಚೆನೆ ಒಂಜಿ ಕ್ಯಾಪ್ಸಿಕಮ್ ಗೆತೊಂದೆ, ಅವೆನ್ ಪಾಡ್ದು ಸರಿ ಫ್ರೈ ಮಲ್ಪೊಡು. ಐಡ್ ಬೊಕ್ಕ ಚೂರು ಮಂಜಲ್ದ ಪೊಡಿ, ಅರ್ಧ ಚಮಚ ಗರಂ ಮಸಾಲದ ಪೊಡಿ, ಅರ್ಧ ಚಮಚ ಎಡ್ಡೆ ಮುಂಚಿದ ಪೊಡಿ ಪಾಡ್ದು ಸರಿ ಮಿಕ್ಸ್ ಮಲ್ಪೊಡು. ಬೊಕ್ಕ ಐಕ್ ಏತ್ ಉಪ್ಪು ಬೋಡು ಆತ್ ಉಪ್ಪು ಪಾಡ್ದು ಚೂರು ಪೊರ್ತು ಬೇಯರೆ ಬುಡೊಡು. ಚೂರು ಬೇಯ್ತಿ ಬೊಕ್ಕ ಐಕ್ ತೆತ್ತಿನ್ ಪಾಡ್ದು ಮಿಕ್ಸ್ ಮಲ್ಪೊಡು. ಇತ್ತೆ ಕರೆಕ್ಟ್ ಆತುಂಡು. ಇತ್ತೆ ಐಕ್ ನುಪ್ಪು ಪಾಡ್ದು ಮಿಕ್ಸ್ ಮಲ್ಪೊಡು. ಐಕ್ ಖಾರಗ್ ಬೋಡ್ಡ ಚೂರು ಅರ್ಧ ಚಮಚ ಮುಂಚಿದ ಪೊಡಿ ಪಾಡೊಲಿ. ಅವೆನ್ ಪಾಡ್ದು ಸರಿ ಮಿಕ್ಸ್ ಮಲ್ತುಂಡ egg fried rice ರೆಡಿ ಆಪುಂಡು. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. Thank you for watching. See in the next vlog.